ಈ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಸೊ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಆಧಾರ್ ವೆರಿಫೈ ಮಾಡಲು ಒಂದೆರಡು ತಿಂಗಳ ಹಿಂದೆ ತಿಳಿಸಲಾಗಿತ್ತು. ಆದರೂ ಕೂಡ ಒಂದೊಂದು ಉಳ್ದವ್ರಿ ಎಲ್ಲೆಲ್ಲೋ. ಸೊ ಆಧಾರ ನೀವು ಟೈಪ್ ಮಾಡುವಾಗ ಎಲ್ಲೆಲ್ಲೋ ಮಿಸ್ಟೇಕ್ ಆಗಿರ್ಬೋದು. ಸೊ ಈಗ ನೋಡಿರಿ, ಈಗೇನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ 20.7ನೇ ವರ್ಷನ್ ಬಂದದ್ರಿ, ಹೊಸ ಆವೃತ್ತಿ. ಅದು ಅಪ್ಡೇಟ್ ಅಂತ ಬರ್ತೈತಿ, ಅಪ್ಡೇಟ್ ಅಂತ ಕ್ಲಿಕ್ ಮಾಡಿರಿ. ಅದರ್ವೈಸ್ ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ ಪೋಷನ್ ಟ್ರ್ಯಾಕರ್ ಅಂತ ಹೊಡೀರಿ. ಅಲ್ಲಿ ಹೊಡೆದ್ಬಿಟ್ಟು ಏನು ಮಾಡೋದ್ರಿ, ಇಲ್ಲಿ ಮೋರ್ ಆಪ್ಷನ್ಗೆ ಹೋಗ್ರಿ. ಮೋರ್ ಆಪ್ಷನ್ಗೆ ಹೋಗ್ಬಿಟ್ಟು ಮ್ಯಾಲೆ ಇರ್ತೈತಿ ನೋಡ್ರಿ ನಿಮ್ಮ ಹೆಸರು, ಅದ್ರ ತೆಳಗೆ ವ್ಯೂ ಪ್ರೊಫೈಲ್ ಅಂತ ಇರ್ತೈತಿ, ಪ್ರೊಫೈಲನ್ನು ವೀಕ್ಷಿಸಿ ಅಂತೇಳಿ. ಸೊ ಈಗ ಇನ್ನಾಗಿವ್ರನ್ನ ಚೇಂಜ್ ಮಾಡಿದಾರಂತ, ಸೀನಾಬಾಯಿ ಚವ್ಹಾಣ್ ಅಂತೇಳಿ, ಸೀನಾಬಾಯಿ ಶಿವಾನಂದ್ ಚವ್ಹಾಣ್. ಹಾಂ, ಸೊ ಅದು ಆಧಾರ್ ಕಾರ್ಡ್ ಮುಂದೆ ಇಟ್ಕೋರಿ. ಮುಂದೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಇದು ಮಾಡಿರಿ. ಅದು ವೆರಿಫೈ ಆಗಿತ್ತಂದ್ರೆ ಹಿಂಗೆ ಡಬಲ್ ಟಿಕ್ ಬರ್ತೈತೆ ರೀ. ಇಲ್ಲಿ ಮ್ಯಾಗ ಬಂದದ ನೋಡ್ರಿ ಆಧಾರ್ ನಂಬರ್ ಅಂತೇಳಿ, ಅಲ್ಲಿ ಹಸಿರು ಅಂದರೆ ಗ್ರೀನ್ ಕಲರ್ ಬಂದಿರ್ತದೆ. ಓಕೆ, ಸೊ ಇನ್ನು ಈಗ ಅಪ್ಡೇಟ್ ಮಾಡ್ಯಾರಂತ ಜಸ್ಟ್, ಅದಕ್ಕದು ಅಪ್ಡೇಟ್ ಆಗಿದೆ. ಸೊ ಇಲ್ಲಿಲ್ಲಾಂದ್ರೆ ಇಲ್ಲಿ ಎಡಿಟ್ ಆಪ್ಷನ್ ಬರ್ತೈತಿ, ಅಲ್ಲಿ ಎಡಿಟ್ ಅಂತ ಹೊಡೀರಿ. ಆಮೇಲೆ ಉಳಿದಿದ್ದೆಲ್ಲ ಕರೆಕ್ಟಾಗಿ ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಅನ್ರಿ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಈಗೇನು ಹಾಕಬೇಡ್ರಿ, ಹಾಕಬೇಡ್ರಿ, ಅದನ್ನು ಬಿಟ್ಬಿಡ್ರಿ. ಇಲ್ಲಿ ಸಬ್ಮಿಟ್ ಅನ್ನೋದು ಸಕ್ಸಸ್ಫುಲಿ ಅಪ್ಡೇಟೆಡ್. ನೆಕ್ಸ್ಟ್ ಅದೇ ರೀತಿ ನಿಮ್ಮ ಸಹಾಯಕಿದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅದನ್ನು ತೋರಿಸ್ಕೊಡ್ತೀನಿ ನಿಮ್ಗೆ. ಸೊ ಮತ್ತೆ ಇಲ್ಲಿ ಹೋಗ್ರಿ, ಮೋರ್ ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ಕನ್ನಡ ಒಳಗೆ ಏನಿರ್ತೈತಿ ಇಲ್ಲಿ ಅದ ನೋಡ್ರಿ, ಅಪ್ಡೇಟ್ AWH profile ಅಂದರೆ ಅಂಗನವಾಡಿ ಸಹಾಯಕಿಯ ಪ್ರೊಫೈಲನ್ನು ನವೀಕರಿಸಿ ಅಂಥೇಳಿ. ಸೊ ಕೆಳಗಿನಿಂದ ನಾಲ್ಕನೇ ಆಪ್ಷನ್ ಇಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಕ್ಲಿಕ್ ಮಾಡಿ ಇವ್ರದ್ದು ಆಧಾರ್ ಅಪ್ಡೇಟ್ ಮಾಡಿದ್ದಾರೆ ಇನ್ನಾಗಿ ಅವರು. ಸೊ ಇಲ್ಲಿ ಅಕಸ್ಮಾತ್ ಮಾಡಿದ್ದಿಲ್ಲ ಅಂತಂದರೆ ಇಲ್ಲಿ ಎಡಿಟ್ ಆಪ್ಷನ್ ಬರ್ತೈತಿ. ಈಗೇನಾಗಿ ಡಬಲ್ ಟಿಕ್ ಬಂದದಲ್ಲ, ಇದು ಆಗ್ಯದಂತ ಅರ್ಥ. ಓಕೆ, ಸೊ ಆಗಿದ್ದಿಲ್ಲ ಅಂತಂದ್ರೆ ಇಲ್ಲಿ ಹೋಗ್ಬಿಟ್ಟು ಕರೆಕ್ಟಾಗಿ ನೀವು ಇದನ್ನು ಮಾಡ್ಬೇಕು ರೀ. ನೇಮು ಆಮೇಲೆ ಡೇಟ್ ಆಫ್ ಬರ್ತ್ ಕರೆಕ್ಟ್ ಇರಬೇಕು. ಎಲ್ಲ ಆಧಾರ್ ಕಾರ್ಡ್ನ ಹೆಂಗೆ ಇರ್ತದೆ ಅದು ತಪ್ಪಿದ್ರು ಕೂಡ ತಪ್ಪೇ ಹಾಕ್ರಿ. ಓಕೆ, ಆಮೇಲೆ ಅಂದ್ಬಿಟ್ಟು ಸಬ್ಮಿಟ್ ಅನ್ರಿ. ಸೊ ಇದು ಭಾಳ ಕಡ್ಡಾಯವಾಗಿ ಹೇಳ್ಯಾರ ರೀ ಕೇಂದ್ರ ಕಚೇರಿದವರು. ಸೊ ನಾಳೆ ಸಾಯಂಕಾಲ ಅನ್ನೋದ್ರಲ್ಲೇ ಕಂಪ್ಲೀಟಾಗಿ ಮುಗಿಸ್ರಿ ದಯವಿಟ್ಟು.